ವರಮಹಾಲಕ್ಷ್ಮಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು? ವರಮಹಾಲಕ್ಷ್ಮಿಗೆ ಬೆಲ್ಲ ಅಂದರೆ ತುಂಬ ಇಷ್ಟ. ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಒಂದು ನೈವೇದ್ಯವನ್ನು ನೀವು ಮನೆಯಲ್ಲೇ ಮಾಡಿ ಅರ್ಪಿಸಿದ್ರೆ ತುಂಬಾ ಉತ್ತಮ. ನಿಮ್ಮ ಶಕ್ತಿಯಾನುಸಾರ ವೀಳ್ಯದೆಲೆ, ಅಡಿಕೆ, 5 ರೀತಿ ಹಣ್ಣುಗಳನ್ನು ಸಹ ಇಡಬಹುದು. ಪಂಚಾಮೃತದ ನೈವೇದ್ಯವನ್ನು ಸಹ ತಾಯಿಗೆ ಅರ್ಪಣೆ ಮಾಡ್ಬೋದು. ಬೆಲ್ಲದಿಂದ ಮಾಡಿರುವಂಥ ಕಜ್ಜಾಯ, ಒಬ್ಬಟ್ಟು, ಬೆಲ್ಲದ ಅನ್ನ, ಈ ರೀತಿ ಬೆಲ್ಲದಿಂದ ಮಾಡಿರುವಂಥ ಸಿಹಿ ಭಕ್ಷ್ಯಗಳಂದರೆ ತಾಯಿಗೆ ತುಂಬಾ ಇಷ್ಟ. ಅವುಗಳನ್ನು ಅರ್ಪಿಸಿದ್ರೆ ವಿಶೇಷ ಫಲಗಳನ್ನು ಪಡ್ಕೋಬೋದು. ಹೊರಗೆ ಮಾಡಿರುವಂಥ ತಿಂಡಿಗಳನ್ನು ತಂದು ನೈವೇದ್ಯಕ್ಕೆ ಇಡೋದನ್ನು ತಪ್ಪಿಸಿ ಮನೆಯಲ್ಲೇ ನಿಮಗೆ ಸಾಧ್ಯವಾದ ಒಂದು ನೈವೇದ್ಯವನ್ನು ಮಾಡಿಟ್ಟರೂ ಸಹ ತುಂಬಾ ಶ್ರೇಷ್ಠ. ಏನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ವೀಳ್ಯದೆಲೆ, ಅಡಿಕೆ, ಒಂದು ರೀತಿ ಹಣ್ಣನ್ನು ಇಡ್ಬೋದು, ಹಸಿ ಹಾಲನ್ನು ಒಂದು ಲೋಟ ಇಡ್ಬೋದು, ಅಥವಾ ಬೆಲ್ಲದ ಅಚ್ಚನ್ನು ಸಹ ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡ್ಬೋದು. ತಾಯಿಗೆ ಡ್ರೈ ಫ್ರೂಟ್ಸ್ ಅಂದರೂ ಸಹ ಬಹಳ ಇಷ್ಟ. ಹಣ್ಣುಗಳ ಜೊತೆ ಡ್ರೈ ಫ್ರೂಟ್ಸನ್ನು ಸಹ ಒಂದು ತಟ್ಟೆಯಲ್ಲಿ ಇಡ್ಬೋದು. ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಮೊದಲು ಗಣೇಶನಿಗೆ ಪ್ರತ್ಯೇಕವಾಗಿ ನೈವೇದ್ಯ ಇಟ್ಟು ನಂತರ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯ ಅರ್ಪಿಸಬೇಕು.